ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇಂದಿನ ದಿನಗಳಲ್ಲಿ ಬಹಳಷ್ಟು ಜನ ಯುವಕರು ಸಿಗರೇಟ್ಸ್ ಮತ್ತು Alcohol ಕುಡಿದು ಲೈಫ್ ಎಂಜಾಯ್ ಮಾಡ್ತಾ ಇರುವ ಹಾಗೆ ಫೀಲ್ ಆಗ್ತಾರೆ. ಆದ್ರೆ ಅದರ ನಂತರ ನಡೆಯುವ ಪರಿಣಾಮಗಳು ಎಷ್ಟು ಘೋರವಾಗಿರುತ್ತವೆ ಗೊತ್ತಾ? ಪ್ರತಿ ವರ್ಷ ಕೇವಲ ಮದ್ಯವನ್ನು ಸೇವಿಸೋದ್ರಿಂದ ಸರಿಸುಮಾರು ಮೂವತ್ತು ಲಕ್ಷ ಜನ ಸತ್ತು ಹೋಗ್ತಿದ್ದಾರೆ. ಅದೇ ರೀತಿ ಪ್ರಪಂಚದಲ್ಲಿರುವ ಎಲ್ಲಾ ಆರೋಗ್ಯ ಸಮಸ್ಯೆಗಳಿಗೆ ಐದು ಪರ್ಸೆಂಟ್ ಕಾರಣ ಈ ಮದ್ಯವೇ. ಅಷ್ಟೇ ಅಲ್ಲದೆ Alcohol ಸೇವನೆ ಮಾಡೋದ್ರಿಂದ ಎಷ್ಟು ಕುಟುಂಬಗಳು ತೊಂದರೆಗಳನ್ನ ಅನುಭವಿಸ್ತಾ ಇವೆ ಎಂದು ನಾವು ಪ್ರತಿದಿನ ನೋಡ್ತಾ ಇರ್ತೀವಿ. ಹಾಗಾದ್ರೆ ಈ Alcohol ನಮ್ಮ ದೇಹದ ಒಳಗಡೆ ಹೋದ ನಂತರ ಏನಾಗುತ್ತೆ? Alcohol ಕುಡಿದ ನಂತರ ಬರುವ ಹ್ಯಾಂಗ್ ಓವರ್ ಅಂದ್ರೆ ಏನು? ಯಾಕೆ ತುಂಬಾ ಬೇಗ ಇದಕ್ಕೆ ಅಡಿಕ್ಟ್ ಆಗ್ತಾರೆ? ಲಾಂಗ್ ಟರ್ಮ್ ನಲ್ಲಿ ಈ Alcohol ಎಂತಹ ಪ್ರಭಾವಗಳನ್ನ ತೋರಿಸುತ್ತೆ? ಈ ರೀತಿ Alcohol ಕನ್ಸಂಪ್ಷನ್ ಬಗ್ಗೆ ಪೂರ್ತಿಯಾಗಿ ಇವತ್ತು ನಾವು ಈ ವಿಡಿಯೋದಿಂದ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದೇ ರೀತಿ ನಿಮ್ಮ ಸ್ನೇಹಿತರಲ್ಲಿ ಯಾರಾದರೂ Alcohol ಸೇವನೆ ಮಾಡ್ತಾ ಇದ್ರೆ ಅವರಿಗೂ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿ. ಸೊ ಲೇಟ್ ಮಾಡದೆ let's get it the video. So ಮೊದಲು Alcohol ತೆಗೆದುಕೊಂಡ ನಂತರ ನಮ್ಮ ದೇಹದಲ್ಲಿ ಏನಾಗುತ್ತೆ ಎಂಬುದನ್ನ ನೋಡೋಣ. Alcohol ಕುಡಿದ ನಂತರ ಅದು ಜೀರ್ಣಾಶಯದೊಳಗಡೆ ಪ್ರವೇಶಿಸುತ್ತೆ. ಒಂದು ವೇಳೆ ಹೊಟ್ಟೆಯಲ್ಲಿ ಯಾವುದೇ ರೀತಿಯ ಆಹಾರವಿಲ್ಲದೆ ಖಾಲಿ ಇದ್ರೆ ಅದು ಅಲ್ಲಿಂದ ತಕ್ಷಣವೇ ಚಿಕ್ಕ ಕರುಳಿಗೆ ಹೋಗುತ್ತೆ. ಈ ಚಿಕ್ಕ ಕರುಳಿನಿಂದ Alcohol ವೇಗವಾಗಿ ರಕ್ತದಲ್ಲಿ ವಿಲೀನವಾಗುತ್ತೆ. ಒಂದು ವೇಳೆ Alcohol ಸೇವನೆ ಮಾಡ್ತಾ ಇರುವಾಗ ಊಟ ಮಾಡ್ತಾ ಇದ್ರೆ ಈ Alcohol ಆಹಾರದ ಜೊತೆ ಸೇರಿ ಬಹಳಷ್ಟು ಸಮಯದವರೆಗೆ ಜೀರ್ಣಾಶಯದಲ್ಲೇ ಇದ್ದು ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಆಹಾರದ ಜೊತೆಗೆ ಚಿಕ್ಕ ಕರುಳಿಗೆ ಹೋಗುತ್ತೆ. ಇದರಿಂದ Alcohol ತುಂಬಾ ನಿಧಾನವಾಗಿ ರಕ್ತದಲ್ಲಿ ಸೇರುತ್ತೆ. ಸೊ ಈ Alcohol ಅನ್ನ ಜೀರ್ಣಾಶಯಕ್ಕಾಗ್ಲಿ ಅಥವಾ ಚಿಕ್ಕ ಕರುಳಿಗಾಗ್ಲಿ ಅರಗಿಸೋಕಾಗಲ್ಲ. ಆದ್ರಿಂದ ಚಿಕ್ಕ ಕರುಳಿನಲ್ಲಿ ಡೈರೆಕ್ಟ್ ಆಗಿ ಈ Alcohol ರಕ್ತದಲ್ಲಿ ಸೇರಿ ಅಲ್ಲಿಂದ ದೇಹದಲ್ಲಿರುವ ಎಲ್ಲಾ ಭಾಗಗಳಿಗೆ ಸೇರುತ್ತೆ. ಮೊದಲು ಮುಖ್ಯವಾದ ಭಾಗಗಳಾಗಿರುವ ಲಿವರ್ ಮತ್ತು ಮೆದುಳಿಗೆ ಸೇರಿಕೊಳ್ಳುತ್ತೆ. ನಾವು ಯಾವುದಾದ್ರೂ ಆಹಾರವನ್ನ ತಿಂದ ನಂತರ ನಮ್ಮ ಜೀರ್ಣಾಶಯದಲ್ಲಿ ಜೀರ್ಣವಾಗಿ ಆ ಪೋಷಕಾಂಶಗಳು ರಕ್ತದಲ್ಲಿ ಸೇರುತ್ತವೆ. ಅಲ್ಲಿಂದ ಆ ಪೋಷಕಾಂಶಗಳು ಲಿವರ್ಗೆ ಹೋಗುತ್ತವೆ. ಆಗ ಲಿವರ್ನಲ್ಲಿರುವ ಎಂಜೈಮ್ಗಳು ಈ ನ್ಯೂಟ್ರಿಯೆಂಟ್ಸ್ ಗಳನ್ನ ಬ್ರೇಕ್ ಡೌನ್ ಮಾಡಿ ಯಾವ್ದಾದ್ರೂ ಟಾಕ್ಸಿನ್ಸ್ ಇದ್ರೆ ಅವುಗಳನ್ನ ಪ್ರಾಸೆಸ್ ಮಾಡಿ ಟಾಕ್ಸಿನ್ಸ್ ಗಳನ್ನ ಹೊರಗಡೆ ಕಳಿಸಿಬಿಡುತ್ತೆ. ಅದೇ ರೀತಿ ನಾವು ತೆಗೆದುಕೊಂಡಿರುವ Alcohol ಕೂಡ ರಕ್ತದ ಮೂಲಕ ಲಿವರ್ಗೆ ಹೋಗುತ್ತೆ. ಆಗ ಲಿವರ್ ನಲ್ಲಿರುವ ಎಂಜೈಮ್ಗಳು Alcohol ಮಾಲಿಕ್ಯೂಲ್ಸ್ ಗಳನ್ನ ಬ್ರೇಕ್ ಮಾಡುತ್ತವೆ. ಮೊದಲು ಎಡಿಎಚ್ ಎಂಬ ಎಂಜೈಮ್ Alcohol ಅನ್ನ ಅಸಿಟಾಲ್ಡಿಹೈಡ್ ಆಗಿ ಬದಲಾಯಿಸುತ್ತೆ. ಇದು ಒಂದು ರೀತಿಯ ಟಾಕ್ಸಿನ್ ಅಂದ್ರೆ ವಿಷ ಪದಾರ್ಥ. ಇದು Alcohol ಹತ್ತರಿಂದ ಮೂವತ್ತು ಪರ್ಸೆಂಟ್ ಜಾಸ್ತಿ ವಿಷಪೂರಿತವಾದದ್ದು ಮತ್ತು ಅಪಾಯಕರವಾದದ್ದು. ಇದರ ಕಾರಣದಿಂದ ತಲೆನೋವು, ವಾಂತಿ, ಭೇದಿಗಳಂತಹ ಸಮಸ್ಯೆಗಳು ಬರುತ್ತವೆ. ಆದ್ರೆ ಇದರ ನಂತರ ಎ ಎಲ್ ಡಿ ಎಚ್ ಎಂಬ ಇನ್ನೊಂದು ಎಂಜೈಮ್ ಈ ಟಾಕ್ಸಿಕ್ ಅಸಿಟಾಲ್ಡಿಹೈಡ್ ಅನ್ನ ನಾನ್ ಟಾಕ್ಸಿಕ್ ಅಂದ್ರೆ ವಿಷಪೂರಿತವಲ್ಲದ ಅಸಿಟೇಟ್ ಆಗಿ ಬದಲಾಯಿಸುತ್ತೆ. ಈ ರೀತಿ ನಮ್ಮ ಲಿವರ್ ರಕ್ತದಿಂದ Alcohol ಅನ್ನ ತೆಗೆದುಹಾಕುತ್ತೆ. ಆದ್ರೆ ನಮ್ಮ ಲಿವರ್ ಸುಮಾರು ಗಂಟೆಗೆ ಹದಿನೈದು ಎಂ ಎಲ್ Alcohol ಅನ್ನ ಮಾತ್ರವೇ ಪ್ರೊಸೆಸ್ ಮಾಡಬಲ್ಲದು. ಆದ್ರೆ ನಾವು ಜಾಸ್ತಿ Alcohol ಕುಡಿತಾ ಇದ್ರೆ ಲಿವರ್ಗೂ ಕೂಡ ಏನು ಮಾಡೋಕ್ಕಾಗಲ್ಲ. ಇದರಿಂದ ಜಾಸ್ತಿಯಾಗಿರುವ Alcohol ರಕ್ತದ ಜೊತೆ ಸೇರಿ ದೇಹದ ಪೂರ್ತಿ ಹರಿಯುತ್ತಾ ಎಲ್ಲಾ ಅಂಗಗಳಿಗೆ ಹೋಗುತ್ತೆ, ಮುಖ್ಯವಾಗಿ ಮೆದುಳಿಗೆ. ಈ ಆಲ್ಕೋಹಾಲ್ಗಳಲ್ಲಿ ಅಪಾಯಕರವಾದದ್ದು ಮತ್ತು ಅಡಿಕ್ಟ್ ಆಗುವ ಹಾಗೆ ಮಾಡುವುದು ಎಥನಾಲ್. ಇದು ಮೆದುಳಿನಲ್ಲಿರುವ ನ್ಯೂರೋ ಟ್ರಾನ್ಸ್ಮಿಟರ್ ಮೇಲೆ ಪ್ರಭಾವವನ್ನು ತೋರಿಸುತ್ತೆ. ಇವು ನಮ್ಮ ಆಲೋಚನೆಗಳನ್ನ ಮತ್ತು ಬಿಹೇವಿಯರ್ ಗಳನ್ನ ಕಂಟ್ರೋಲ್ ಮಾಡ್ತಾ ಇರುತ್ತವೆ. ಈ ಎಥನಾಲ್ ನಮ್ಮ ಮೆದುಳಿನಲ್ಲಿರುವ ನ್ಯೂರಾನ್ಗಳ ಮಧ್ಯೆ ಕಮ್ಯುನಿಕೇಶನ್ ಅನ್ನ ಸ್ಲೋ ಮಾಡುವುದು ಅಥವಾ ಬ್ಲಾಕ್ ಮಾಡುವುದು ಮಾಡುತ್ತೆ. Alcohol ಸೇವನೆ ಮಾಡಿದವರಿಗೆ ಜಾಸ್ತಿ ನೆನಪಿರಲ್ಲ, ಮಾತುಗಳು ಕೂಡ ಸರಿಯಾಗಿ ಬರಲ್ಲ, ಅವರ ಬಿಹೇವಿಯರ್ ಆಗಿರ್ಲಿ ಅಥವಾ ಅವರ ನಡವಳಿಕೆ ಆಗಿರ್ಲಿ ಸರಿಯಾಗಿರಲ್ಲ. ಅದೇ ರೀತಿ ಈ Alcohol ನಲ್ಲಿರುವ ಎಥನಾಲ್ ಎಂಬುದು ನಮ್ಮ ಮೆದುಳಿನಲ್ಲಿ ಡೋಪಮಿನ್ ಎಂಬ ಹಾರ್ಮೋನ್ ರಿಲೀಸ್ ಆಗುವ ಹಾಗೆ ಮಾಡುತ್ತೆ. ಈ ಡೋಪಮಿನ್ ಆನಂದವನ್ನ ಮತ್ತು ಒಂದೊಳ್ಳೆ ಫೀಲಿಂಗ್ ಅನ್ನ ಉಂಟು ಮಾಡುತ್ತೆ. ಅದಕ್ಕಾಗಿಯೇ ಮತ್ತೆ ಮತ್ತೆ Alcohol ಸೇವಿಸಬೇಕು ಅಂತ ಅನ್ಸುತ್ತೆ. ಈ ರೀತಿ ನಿಧಾನವಾಗಿ ಕುಡಿತಕ್ಕೆ ಅಡಿಕ್ಟ್ ಆಗಿ ಬಿಡ್ತಾರೆ. ಸೊ ಒಬ್ಬ ವ್ಯಕ್ತಿಯ ರಕ್ತದಲ್ಲಿ ಎಷ್ಟು Alcohol ಇದೆ ಎಂಬುದನ್ನ ಬ್ಲಡ್ Alcohol ಕಾನ್ಸಂಟ್ರೇಷನ್ ಅಂದ್ರೆ ಬಿ ಎ ಸಿ ಎಂದು ಕರೀತಾರೆ. ಈ ಬಿ ಎ ಸಿ ಎಂಬುದು zero point zero five percent ಒಳಗಡೆ ಇದ್ರೆ Alcohol ಸೇವನೆ ಮಾಡಿದವರು ಸಂತೋಷದಿಂದ ರಿಲ್ಯಾಕ್ಸ್ಡ್ ಆಗಿರ್ತಾರೆ, ಸ್ವಲ್ಪ ಮಾತುಗಳು ತೊದಲು ಬರ್ತಾ ಇರುತ್ತವೆ ಅಷ್ಟೇ. ಅದೇ zero point zero six percent ರಿಂದ zero point one five percent ವರೆಗೆ ಇದ್ರೆ ನಡೆದಾಡುವಾಗ ಬ್ಯಾಲೆನ್ಸ್ ತಪ್ಪುತ್ತೆ, ಮೆದುಳು ಕೂಡ ಸರಿಯಾಗಿ ಕೆಲಸ ಮಾಡಲ್ಲ, ಕಣ್ಣುಗಳು ಕೂಡ ಮಂಜು ಮಂಜಾಗಿ ಕಾಣಿಸುತ್ತವೆ, ಜಾಸ್ತಿ ಕೋಪ ಬರುತ್ತೆ, ಶಬ್ದ ಯಾವ ಕಡೆಯಿಂದ ಬರ್ತಾ ಇದೆ ಎಂಬುದನ್ನು ಕೂಡ ತಿಳಿದುಕೊಳ್ಳೋಕಾಗಲ್ಲ, ದೃಷ್ಟಿ ಕೊಟ್ಟು ಮಾಡಬೇಕಾದ ಕೆಲವು ಕೆಲಸಗಳನ್ನು ಕೂಡ ಮಾಡಲು ಆಗಲ್ಲ, ಉದಾಹರಣೆಗೆ ಡ್ರೈವಿಂಗ್ ಗಳಂತಹ ಕೆಲಸಗಳು. ಅದಕ್ಕಾಗಿಯೇ ಬಹಳಷ್ಟು ದೇಶಗಳಲ್ಲಿ ಈ ಬಿ ಎಸ್ ಸಿ ಲೆವೆಲ್ ಎಂಬುದು zero point zero eight percent ಗಿಂತ ಜಾಸ್ತಿ ಇದ್ರೆ ಡ್ರೈವಿಂಗ್ ಮಾಡುವುದು ಅಪರಾಧ. ಅದೇ B S C zero point one six percent ನಿಂದ zero point three zero percent ಇದ್ರೆ ಅವರಲ್ಲಿ ಆಲ್ಕೋಹಾಲಿಕ್ ಪಾಯ್ಸನ್ ಆಗುತ್ತೆ, ಮೂರ್ಛೆ ಬಂದು ಬೀಳುವುದು, ವಾಂತಿಗಳಂತಹ ಸಮಸ್ಯೆಗಳು ಎದುರಾಗುತ್ತವೆ. ಅದೇ zero point three one percent ಗಿಂತ ಜಾಸ್ತಿ ಇದ್ರೆ ಉಸಿರಾಡುವುದು ಕೂಡ ಕಷ್ಟವಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ನಡೆಯದೆ ಕೋಮಾಗೆ ಹೋಗುವ ಅವಕಾಶವೂ ಕೂಡ ಜಾಸ್ತಿ ಇರುತ್ತೆ, ಆ ವ್ಯಕ್ತಿ ಸತ್ತು ಹೋಗುವ ಅವಕಾಶವೂ ಕೂಡ ಐವತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಇರುತ್ತೆ. ಈ ರೀತಿ ಲಿವರ್ ಪ್ರೊಸೆಸ್ ಮಾಡಬೇಕಾದ ಲಿಮಿಟ್ ಗಿಂತ ರಕ್ತದಲ್ಲಿ Alcohol ಲೆವೆಲ್ ಜಾಸ್ತಿ ಆದಾಗ ಉಳಿದ Alcohol ಮೆದುಳಿನ ಜೊತೆ ಲಂಗ್ಸ್, ಕಿಡ್ನಿಗಳಿಗೂ ಕೂಡ ಸೇರಿಕೊಳ್ಳುತ್ತೆ. ಈ ರೀತಿ ಸ್ವಲ್ಪ Alcohol ಬೆವರು, ಯೂರಿನ್ ಮತ್ತು ನಾವು ಬಿಡುವ ಶ್ವಾಸದ ಮೂಲಕವೂ ಕೂಡ ಹೊರಗಡೆ ಹೋಗುತ್ತೆ. ಈ ರೀತಿ ಶ್ವಾಸದ ಮೂಲಕ ಹೊರಗಡೆ ಬರುವ Alcohol ಕಾರಣದಿಂದಲೇ ಟ್ರಾಫಿಕ್ ಪೊಲೀಸರು ಬ್ರೆಥಲೈಸರ್ ನಿಂದ ಚೆಕ್ ಮಾಡಿದಾಗ ಡ್ರಿಂಕ್ ಮಾಡಿ ಡ್ರೈವ್ ಮಾಡುವವರು ಸಿಕ್ಕಾಕೊಳ್ತಾರೆ. ಈ ಬ್ರೆಥಲೈಸರ್ ಎಂಬುದು ನಾವು ಇದಕ್ಕೂ ಮೊದಲು ಹೇಳಿರುವ ಹಾಗೆ ಬ್ಲಡ್ Alcohol ಕಾನ್ಸಂಟ್ರೇಷನ್ ಅನ್ನ ಮೆಜರ್ ಮಾಡುತ್ತೆ. ನಮ್ಮ ಭಾರತದಲ್ಲಿ ಈ ಬಿ ಎಸ್ ಸಿ ಲಿಮಿಟ್ ಕೇವಲ zero point zero three percent ಮಾತ್ರವೇ. ಈ ಲಿಮಿಟ್ ಗಿಂತ ಜಾಸ್ತಿ ಇದ್ದಾಗ ಡ್ರೈವ್ ಮಾಡಿದ್ರೆ ಅದು ಅಪರಾಧ. ಈ ಲಿಮಿಟ್ ಒಂದೊಂದು ದೇಶದಲ್ಲಿ ಒಂದೊಂದು ರೀತಿ ಇರುತ್ತೆ. ಅದೇ ರೀತಿ ಈ ಎಥನಾಲ್ Alcohol ಜೊತೆ ಸೇರಿ ಮೂಗು, ಗಂಟಲು ಮತ್ತು ಲಂಗ್ಸ್ ಗಳ ಮೂಲಕ ಹರಿತಾ ಇರುವಾಗ ಆ ಒಳಗಿನ ಭಾಗದಲ್ಲಿರುವ ಸೆನ್ಸಿಟಿವ್ ಟಿಶ್ಯೂಸ್ ಕೂಡ ಡ್ಯಾಮೇಜ್ ಆಗುತ್ತವೆ. ಒಂದು ವೇಳೆ ಗರ್ಭಿಣಿ ಸ್ತ್ರೀಯರು ಮದ್ಯವನ್ನು ಸೇವಿಸಿದ್ರೆ ಅವರ ರಕ್ತದಲ್ಲಿರುವ Alcohol ಹೊಟ್ಟೆಯಲ್ಲಿರುವ ಶಿಶುವಿಗೂ ಕೂಡ ಸೇರುತ್ತೆ. ಆದ್ರೆ ಬಹಳಷ್ಟು ಜನ Alcohol ಸೇವನೆಯ ನಂತರ ಹ್ಯಾಂಗ್ ಓವರ್ ಎಂಬ ಪದವನ್ನ ಜಾಸ್ತಿಯಾಗಿ ಬಳಸ್ತಾ ಇರ್ತಾರೆ. ಹಾಗಾದ್ರೆ ಹ್ಯಾಂಗ್ ಓವರ್ ಅಂದ್ರೆ ಏನು, ಹ್ಯಾಂಗ್ ಓವರ್ ನಲ್ಲಿ ಏನೇನ್ ನಡೆಯುತ್ತೆ ಎಂಬುದನ್ನ ಈಗ ತಿಳಿದುಕೊಳ್ಳೋಣ.
ಫ್ರೆಂಡ್ಸ್, ಮುಂದಿನ ವಿಷಯಕ್ಕೆ ಹೋಗೋಕ್ಕೂ ಮುಂಚೆ ಒಂದು ವೇಳೆ ನೀವು ಈ ವಿಡಿಯೋನ ಫುಲ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ರೆ ನಿಮ್ಮ ಮೊಬೈಲ್ ಅನ್ನು ಸ್ವಲ್ಪ ಟಿಲ್ಟ್ ಮಾಡಿ ಕೆಳಗಡೆ ಕಾಣ್ತಾ ಇರುವ ಲೈಕ್ ಬಟನ್ ಕಲರ್ ಚೇಂಜ್ ಮಾಡಿಬಿಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡಿರುವ Vismaya Vani family members, love you so much. And first time ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ಬೆಲ್ ಐಕನ್ ಆನ್ ಮಾಡ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್, ಮರಿಬೇಡಿ. ಮದ್ಯವನ್ನು ಸೇವಿಸಿದಾಗ ಹ್ಯಾಂಗ್ ಓವರ್ ಬರೋಕೆ ಕಾರಣ ನಾವು ಇದಕ್ಕೂ ಮೊದಲು ಹೇಳಿರುವ ಎಥನಾಲ್. ಈ ಎಥನಾಲ್ ಎಲ್ಲಾ ರೀತಿಯ Alcohol ಗಳಲ್ಲಿ ಇರುತ್ತೆ. ಈ ಎಥನಾಲ್ ಎಷ್ಟು ಜಾಸ್ತಿ ಆಗಿದ್ರೆ ಅಷ್ಟು ಜಾಸ್ತಿ ಹ್ಯಾಂಗ್ ಓವರ್ ಬರುತ್ತೆ. ಈ Alcohol ನಮ್ಮ ದೇಹದಲ್ಲಿರುವ ಕೆಲವು ರೀತಿಯ ಹಾರ್ಮೋನ್ಗಳನ್ನ ಡಿಸ್ಟರ್ಬ್ ಮಾಡುತ್ತೆ. ಉದಾಹರಣೆಗೆ ಕಾರ್ಟಿಸೋಲ್. ಈ ಹಾರ್ಮೋನ್ ನಮ್ಮ ದೇಹದಲ್ಲಿ ಫ್ಲಕ್ಚುಯೇಟ್ ಆಗ್ತಾ ಇರೋದ್ರಿಂದ ನಾವು ಹಗಲೆಲ್ಲ ಎಚ್ಚರದಿಂದ ಚುರುಕಾಗಿರಲು ಸಾಧ್ಯವಾಗ್ತಾ ಇದೆ. ಆದ್ರೆ ಈ Alcohol ಬೇಕಾದಷ್ಟು ಕಾರ್ಟಿಸೋಲ್ ಹಾರ್ಮೋನ್ ಪ್ರೊಡ್ಯೂಸ್ ಆಗದ ಹಾಗೆ ತಡೆಯೋದ್ರಿಂದ Alcohol ಸೇವನೆ ಮಾಡಿದವರು ನಶೆಯಿಂದ ಮಬ್ಬಾಗಿರ್ತಾರೆ. ಅದೇ ರೀತಿ ನಮ್ಮ ದೇಹದಲ್ಲಿ ವ್ಯಾಸೋಪ್ರೆಸಿನ್ ಎಂಬ ಇನ್ನೊಂದು ಹಾರ್ಮೋನ್ ಇರುತ್ತೆ. ಇದು ನಮ್ಮ ಕಿಡ್ನಿಯಲ್ಲಿ ತಯಾರಾಗುವ ಯೂರಿನ್ ಪ್ರಮಾಣವನ್ನ ಕಡಿಮೆ ಮಾಡುತ್ತೆ. ಆದ್ರೆ Alcohol ಈ ವ್ಯಾಸೋಪ್ರೆಸಿನ್ ಹಾರ್ಮೋನ್ ಅನ್ನು ಕೂಡ ತಡೆಯುತ್ತೆ. ಇದರಿಂದ ಯೂರಿನ್ ಪ್ರಮಾಣ ಜಾಸ್ತಿಯಾಗಿ ಮದ್ಯವನ್ನ ಸೇವಿಸಿದವರಿಗೆ ಜಾಸ್ತಿ ಟಾಯ್ಲೆಟ್ ಬರುತ್ತೆ. ದೇಹದಲ್ಲಿ ನೀರು ಜಾಸ್ತಿಯಾಗಿ ಯೂರಿನ್ ರೂಪದಲ್ಲಿ ಹೊರಗಡೆ ಹೋಗ್ತಾ ಇರೋದ್ರಿಂದ ನಮ್ಮ ದೇಹಕ್ಕೆ ನೀರು ಸರಿ ಹೋಗಲ್ಲ, ದೇಹ ಪೂರ್ತಿ ಡಿಹೈಡ್ರೇಟ್ ಆಗಿ ಬಿಡುತ್ತೆ. ಇದರಿಂದ ಜಾಸ್ತಿಯಾಗಿ ದಾಹ ಉಂಟಾಗುತ್ತೆ. ಬಾಯಿ ಒಣಗಿ ಹೋಗುವುದು, ತಲೆಬೇನೆ, ಸುಸ್ತಾಗುವುದು ಇವೆಲ್ಲವೂ ಕೂಡ ಹ್ಯಾಂಗ್ ಓವರ್ ನ ಸಿಂಪ್ಟಮ್ಗಳೇ. ಆದ್ರೆ ಈ ಹ್ಯಾಂಗ್ ಓವರ್ ತೀವ್ರತೆ ಎಂಬುದು ಎಲ್ಲರಲ್ಲೂ ಒಂದೇ ರೀತಿ ಇರಲ್ಲ. ಆ ವ್ಯಕ್ತಿಯ ಜೆಂಡರ್, ತೂಕ, ವಯಸ್ಸು ಮತ್ತು ಜೆನೆಟಿಕ್ಸ್ ಮೇಲೆ ಆಧಾರವಾಗಿರುತ್ತೆ. ಇವೆಲ್ಲವೂ ಕೂಡ Alcohol ಕುಡಿಯೋದ್ರಿಂದ ಬರುವ ಟೆಂಪ್ರರಿ ಎಫೆಕ್ಟ್ಸ್. ಆದ್ರೆ ಜಾಸ್ತಿ ಕಾಲದವರೆಗೆ ಕಂಟಿನ್ಯೂಸ್ ಆಗಿ ಕುಡಿಯುವವರಲ್ಲಿ ಕೆಲವು ಲಾಂಗ್ ಟರ್ಮ್ ಎಫೆಕ್ಟ್ಸ್ ಕೂಡ ಇರುತ್ತವೆ. ಮದ್ಯವನ್ನ ಸೇವಿಸೋದ್ರಿಂದ ಹಾಳಾಗುವ ಮುಖ್ಯವಾದ ಅಂಗ ಲಿವರ್. ಯಾಕೆಂದ್ರೆ ನಾನು ಮೊದಲೇ ಹೇಳಿದ್ದೆ, ರಕ್ತದಲ್ಲಿರುವ Alcohol ಅನ್ನ ಲಿವರ್ ನಲ್ಲಿರುವ ಎಂಜೈಮ್ಗಳು ಬ್ರೇಕ್ ಡೌನ್ ಮಾಡುತ್ತವೆ. ಈ ಕ್ರಮದಲ್ಲಿ ಅಸಿಟಾಲ್ಡಿಹೈಡ್ ಎಂಬ ವಿಷ ಪದಾರ್ಥ ಬಿಡುಗಡೆಯಾಗುತ್ತೆ ಅಂತ. ಸೊ ಬಹಳಷ್ಟು ಕಾಲದವರೆಗೆ Alcohol ಸೇವನೆಯಿಂದ ಕ್ರಿಯೇಟ್ ಆಗಿರುವ ಈ ವಿಷ ಪದಾರ್ಥದ ಕಾರಣದಿಂದ ಮೊದಲು ಲಿವರ್ ಕೆಟ್ಟು ಹೋಗುತ್ತೆ. ಈ ರೀತಿ ಲಿವರ್ ಮತ್ತೆ ರಿಪೇರಿ ಆಗದಷ್ಟು ಡ್ಯಾಮೇಜ್ ಆಗಿ ಬಿಡುತ್ತೆ. ಇದರಿಂದ ಲಿವರ್ ಫಂಕ್ಷನ್ ಕಡಿಮೆ ಆಗುತ್ತೆ. ಈ ರೀತಿ ಮದ್ಯವನ್ನ ಸೇವಿಸೋದ್ರಿಂದ ಕೇವಲ ಲಿವರ್ ಮಾತ್ರವಷ್ಟೇ ಅಲ್ಲ, ಆಲ್ಮೋಸ್ಟ್ ಎಲ್ಲಾ ಆರ್ಗನ್ಗಳು ಕೂಡ ನಾಶವಾಗುತ್ತವೆ. ಹೆಚ್ಚಾಗಿ Alcohol ಸೇವನೆ ಮಾಡಿದ್ರೆ ಲಿವರ್ ಕ್ಯಾನ್ಸರ್ ಜೊತೆಗೆ ಕಾಲನ್ ಕ್ಯಾನ್ಸರ್ ಬರುವ ಅವಕಾಶವೂ ಕೂಡ ಇರುತ್ತೆ. ಈ Alcohol ಡ್ರಿಂಕ್ಸ್ ಗಳಲ್ಲಿ ಹೆಚ್ಚಾಗಿ ಕ್ಯಾಲರೀಸ್ ಮತ್ತು ಕಾರ್ಬೋಹೈಡ್ರೇಟ್ಸ್ ಇರೋದ್ರಿಂದ ಜಾಸ್ತಿ Alcohol ಸೇವನೆ ಮಾಡಿದ್ರೆ ತೂಕ ಕೂಡ ಜಾಸ್ತಿ ಆಗುತ್ತೆ. ಲಾಂಗ್ ಟರ್ಮ್ ನಲ್ಲಿ ಸರಿಯಾಗಿ ನಿದ್ದೆ ಬರಲ್ಲ, ಇಮ್ಯುನಿಟಿ ಕೂಡ ಕಡಿಮೆ ಆಗುತ್ತೆ, ಬ್ಲಡ್ ಶುಗರ್ ಲೆವೆಲ್ಸ್ ಗಳಲ್ಲಿ ಫ್ಲಕ್ಚುಯೇಷನ್ಸ್ ಕೂಡ ಉಂಟಾಗುತ್ತೆ. ಅದೇ ಹೃದಯದ ವಿಷಯಕ್ಕೆ ಬಂದ್ರೆ Alcohol ಸೇವನೆ ಮಾಡುವವರಲ್ಲಿ ಹಾರ್ಟ್ ರೇಟ್ ಮತ್ತು ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಈ ರೀತಿ ನಮ್ಮ ದೇಹದಲ್ಲಿರುವ ಪ್ರತಿಯೊಂದು ಮುಖ್ಯವಾದ ಭಾಗವನ್ನ Alcohol ನಾಶ ಮಾಡ್ತಾ ಬರುತ್ತೆ. ಸೊ ಇಲ್ಲಿಯವರೆಗೆ Alcohol ಸೇವನೆಯಿಂದ ನಮ್ಮ ಆರೋಗ್ಯ ಹೇಗೆ ಹಾಳಾಗುತ್ತೆ ಎಂಬುದನ್ನ ತಿಳಿದುಕೊಂಡಿದ್ದೀವಿ. ಆದ್ರೆ ಈ ಆರೋಗ್ಯದ ವಿಷಯವನ್ನ ಸ್ವಲ್ಪ ಹೊತ್ತು ಪಕ್ಕಕ್ಕಿಟ್ಟು ನೋಡಿದ್ರೆ, ಒಂದು ಮನೆಯಲ್ಲಿ ಮದ್ಯವನ್ನ ಸೇವಿಸುವ ವ್ಯಕ್ತಿ ಇದ್ರೆ ಆ ಮನೆಯಲ್ಲಿ ಪರಿಸ್ಥಿತಿಗಳು ಹೇಗಿರುತ್ತವೆ ಎಂಬುದು ನಮ್ಗೆಲ್ರಿಗೂ ಗೊತ್ತು. ಆ ಕುಡಿದು ಬಂದಿರುವ ವ್ಯಕ್ತಿ ಯಾವ ರೀತಿ ಮನೆಗೆ ಬರ್ತಾನೆ, ಬಂದು ಏನ್ ಮಾಡ್ತಾನೆ, ಯಾಕೆ ಜಗಳ ಮಾಡ್ತಾನೆ ಎಂದು ಮನೆಯಲ್ಲಿರುವವರು ಯಾವಾಗ್ಲೂ ಭಯದಿಂದಲೇ ಇರ್ತಾರೆ. ಮನೆಯಲ್ಲಿ ಚಿಕ್ಕವರಿಗೆ ದೊಡ್ಡವರಿಗೆ ಯಾರಿಗೂ ಕೂಡ ಪ್ರಶಾಂತತೆ ಇರಲ್ಲ. ಆ ಜಗಳಗಳ ಕಾರಣದಿಂದ ಅಕ್ಕಪಕ್ಕದವರಲ್ಲಿ ಗೌರವ ಇರಲ್ಲ. ಆಕ್ಸಿಡೆಂಟ್ಸ್ಗಳು, ಜಗಳಗಳು, Health ಇಶ್ಯೂಸ್, ಡಿಪ್ರೆಷನ್ಸ್ ಇವೆಲ್ಲವುಗಳಿಗೆ ನೈಂಟಿ ನೈನ್ ಪರ್ಸೆಂಟ್ ಡ್ರಿಂಕಿಂಗ್ ಕಾರಣವಾಗುತ್ತೆ. ಒಂದು ವೇಳೆ ನಿಮಗೆ ಕುಡಿಯುವ ಅಭ್ಯಾಸವಿದ್ರೆ ಈ ಅಭ್ಯಾಸವನ್ನ ಆದಷ್ಟು ಬೇಗ ಬಿಡೋಕೆ ಪ್ರಯತ್ನ ಮಾಡಿ. ನಿಮ್ಮ ಕಾರಣದಿಂದ ನಿಮ್ಮ ಕುಟುಂಬ ಎಷ್ಟು ತೊಂದರೆಯನ್ನ ಅನುಭವಿಸುತ್ತೆ ಎಂಬುದನ್ನ ಒಂದ್ಸಲ ನೀವೇ ಗಮನಿಸಿ. ಅದೇ ರೀತಿ ಡ್ರಿಂಕಿಂಗ್ ಮಾಡೋದು ಬಿಡೋದು ನಿಮ್ಮ ಚಾಯ್ಸ್, ಆದ್ರೆ ದಯಮಾಡಿ ಹೊಸ ವ್ಯಕ್ತಿಗೆ ಈ ಕುಡಿಯೋದನ್ನ ಕಲಿಸಬೇಡಿ. ಆ ಒಂದು ಅಭ್ಯಾಸದಿಂದ ಅವರ ಆರೋಗ್ಯ, ಜೀವನ, ಕುಟುಂಬದಲ್ಲಿ ಎಂತಹ ಬದಲಾವಣೆಗಳು ಬರುತ್ತವೆ ಎಂಬುದು ಯಾರಿಗೂ ಹೇಳೋಕಾಗಲ್ಲ. ಅದೇ ರೀತಿ ನಿಮ್ಮ ಸ್ನೇಹಿತರಲ್ಲಿ ನಿಮ್ಮನ್ನ ಯಾರಾದ್ರೂ ಒಂದು ಸಲ ಟ್ರೈ ಮಾಡು, ಏನೂ ಆಗಲ್ಲ ಅಂತ ಹೇಳಿದ್ರು ಕೂಡ ಒಪ್ಕೋಬೇಡಿ. ಸ್ಮೋಕಿಂಗ್, ಡ್ರಿಂಕಿಂಗ್ ಮಾಡಬೇಕು ಎಂಬ ಯೋಚನೆ ಬಂದ ತಕ್ಷಣ ಒಂದ್ಸಲ ನಿಮ್ಮ ಕುಟುಂಬವನ್ನ ನೆನಪಿಸಿಕೊಳ್ಳಿ. ನಿಜ ಹೇಳಬೇಕು ಅಂದ್ರೆ ದುಡ್ಡನ್ನ ಖರ್ಚು ಮಾಡಿ ನಮ್ಮ ಆರೋಗ್ಯವನ್ನ, ನಮ್ಮ ಗೌರವವನ್ನ, ನಮ್ಮ ಮನಃಶಾಂತಿಯನ್ನ ನಾವೇ ಹಾಳು ಮಾಡಿಕೊಳ್ತಾ ಇದ್ದೀವಿ. ಅದೇ ರೀತಿ Alcohol ಜೊತೆಗೆ ಬಹಳಷ್ಟು ಜನರಿಗೆ ಇರುವ ಇನ್ನೊಂದು ಕೆಟ್ಟ ಅಭ್ಯಾಸ ಸ್ಮೋಕಿಂಗ್. ಈ ಸ್ಮೋಕಿಂಗ್ ಬಗ್ಗೆ ಕೂಡ ಒಂದು ಸಪರೇಟ್ ವಿಡಿಯೋ ಬೇಕು ಅಂದ್ರೆ ಸೇ ನೋ ಟು ಸ್ಮೋಕಿಂಗ್ ಎಂದು ಕೆಳಗಡೆ ಕಮೆಂಟ್ ಮಾಡಿ. ಮುಂದಿನ ಯಾವುದಾದ್ರೂ ಒಂದು ವಿಡಿಯೋವನ್ನ ಆ ಟಾಪಿಕ್ ಮೇಲೆ ಮಾಡೋಣ. ಸೊ ಇದು ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕೆ love you so much guys.